ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿರಿ ಫ್ರೆಂಡ್ಸ್. ಇವತ್ತು ಒಂದು ಸಿಂಪಲ್ಲಾಗಿ Rasam ಮಾಡೋಣ. ಜೀರ್ಣಕಾರಿ Rasam ಅದು. ಅಂದರೆ ಜೀರ್ಣ ಎಲ್ಲ ಚೆನ್ನಾಗಾಗುತ್ತೆ ಊಟ ಆದಮೇಲೆ ತಿಂದರೆ. ಒಂದು ದಿನ ಒಂದು ಸೌಟ್ Rasam ಹಾಕೊಂಡು ಊಟ ತಿಂದರೆ ನಾವು ಏನೇ ತಿಂದಿದ್ರೂ ಜೀರ್ಣ ಆಗುತ್ತೆ. ಸೊ ಆ ಥರ ಒಂದು ಸಿಂಪಲ್ಲಾಗಿ ಒಂದು Rasam ಮಾಡೋಣ ಬನ್ನಿ. ಇಲ್ಲಿ ಫ್ರೆಂಡ್ಸ್ ನಾನು ಒಂದೂವರೆ ಸ್ಪೂನು ಜೀರಿಗೆ, ಒಂದೂವರೆ ಸ್ಪೂನು ಮೆಣಸು ತೊಗೊಂಡು ಇದನ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್. ಅಂದರೆ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸುಮ್ಮನೆ ಒಂದು ಸ್ವಲ್ಪ ಅದು ಪಟ ಪಟ ಅನ್ನೋವರೆಗೂ ಡ್ರೈ ಮಾಡಿ ಫ್ರೈ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಆಮೇಲೆ ಇಲ್ಲಿ ಒಂದು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡು ಜಜ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನೋಡಿ ಫುಲ್ ಎಲ್ಲ ಜಜ್ಜಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದಿಷ್ಟೇ ಇಷ್ಟಪ್ಪ ಬೆಲ್ಲ, ಇದೆಷ್ಟಂದರೆ ಒಂದು ಚಿಕ್ಕ ಗೋಲಿ ಗಾತ್ರ ಇದೆ. ಮತ್ತು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಇಂಗು ತೊಗೊಂಡಿದ್ದೀನಿ, ಇಂಗು ಫ್ರೆಂಡ್ಸ್. ಆಮೇಲೆ ಇಲ್ಲಿ ನಾನು ನಾಲ್ಕು ಟೊಮೆಟೊ, ಐದು ಟೊಮೆಟೊ ತೊಗೊಂಡಿದ್ದೀನಿ. ತೊಗೊಂಡು ಚೆನ್ನಾಗಿ ತೊಳೆದು ಇಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಇದನ್ನು. ಇವಾಗ ಈ ಟೊಮೊಟೊನ ಚೆನ್ನಾಗಿ ಎಲ್ಲ ಕಿವುಚ್ಕೊಳ್ಳೋಣ ಫ್ರೆಂಡ್ಸ್. ಅಂದರೆ ಕ್ಲೀನಾಗಿ ಎಲ್ಲ ಕೈಯಲ್ಲಿ ರಸ ತೆಗೆಯೋಣ ಅದ್ರದ್ದು. ಸೊ ರಸ ತೆಗೆದ್ಮೇಲೆ ಹೆಂಗೆ ಮಾಡೋದು ಅಂತ ತೋರಿಸು ನೋಡಿ ಫ್ರೆಂಡ್ಸ್. ಕ್ಲೀನಾಗಿ ಇದನ್ನು ಕೈ ಕ್ಲೀನಾಗಿ ತೊಳ್ಕೊಂಡು ಕ್ಲೀನಾಗೆ ಟೊಮೊಟೊನೆಲ್ಲ ಕಿವುಚ್ಕೋತಾ ಇದ್ದೀನಿ ನೋಡಿ. ಕ್ಲೀನಾಗೆ ಈ ಥರ ಕಿವುಚ್ಕೊಂಡು ಅದರದ್ದು ರಸ ತೆಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಇದು ಪುಡಿ ಮಾಡ್ಕೋಬೇಕು. ಮೆಣಸು ಮತ್ತು ಜೀರಿಗೆ ಹುರಿದಿಟ್ಕೊಂಡಿದ್ದೀವಲ್ಲ, ಅದನ್ನು ಪುಡಿ ಮಾಡ್ಕೋತಾ ಇದ್ದಾಳೆ ಕೋಕಿಲ. ಎತ್ತು ಕೋಕಿಲ ಸ್ವಲ್ಪ ಕೈ. ಹಾಂ ನೋಡಿ, ಈ ಥರ ಪೌಡರ್ ಮಾಡ್ಕೋತಾ ಇದ್ದಾಳೆ
ನೋಯ್ತಾ
ಫ್ರೆಂಡ್ಸ್. ಈಗ ಸ್ಟವ್ ಅಂಟಿಸ್ಕೋತಾ ಇದ್ದಾಳೆ ಕೋಕಿಲ. ಇವತ್ತು ಕೋಕಿಲನೇ Rasam ಮಾಡ್ತಾ ಇದ್ದಾಳೆ.
ನೋಯ್ತಾ ಮಗನೇ?
ಒಂದೆರಡು ಎಷ್ಟು ಸ್ಪೂನ್ ಹಾಕೋತಿಯಮ್ಮ? ಮೂರು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದಾಳೆ ಒಗ್ಗರಣೆಗೆ ನೋಡಿ.
ನೋವಮ್ಮ?
ಈಗ ಎಣ್ಣೆ ಕಾದಿದೆ,
ಸಾಲಪ್ಪ.
ಸಾಸಿವೆ ಹಾಕೋತಾ ಇದ್ದಾಳೆ ಒಂದು ಸ್ವಲ್ಪ. ಈ ಥರ Rasam ಮಾಡಿ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ. ನನಗೆ ಕೋಕಿಲ ಮಾಡೋ Rasam ತುಂಬ ಇಷ್ಟ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾಡಿ ಮಾಡಿ. ಈಗ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ತಾ ಇದ್ದಾಳೆ ನೋಡಿ, ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ನೋಡಿ. ಎಲ್ಲ ಚೆನ್ನಾಗಿ ಕಲ್ಲಲ್ಲಿ ಜಜ್ಜಿ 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 ಇಟ್ಕೊಂಡಿದ್ದಾಳೆ. ಅದು ಸ್ವಲ್ಪ ಕೆಂಪಾದ್ಮೇಲೆ ಅದು ಸ್ವಲ್ಪ ಇದಾಯಿತು ಫ್ರೆಂಡ್ಸ್. ಈಗ ಹಿಂಗು ಹಾಕೋತಾ ಇದ್ದಾಳೆ. ಸ್ವಲ್ಪ ಒಲೆ ಇದು ಫ್ಲೇಮು ಲೋಲಿ ಮೀಡಿಯಮಾಗಿ ಇಟ್ಕೊಂಡು ಮಾಡಿ. ನೋಡಿ ಇವಾಗ ಹಿಂಗೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ತಿದ್ದಾಳೆ. ಈಗ ನೆಕ್ಸ್ಟು ಹಸ್ ಒಣಮೆಣ್ಸಿನ್ಕಾಯಿ ಕರಿಬೇವು ಹಾಕೊಂಡ್ಲು.
ಕರಿಬೇವು,
ತುಂಬ ಸಿಂಪಲ್ ಫ್ರೆಂಡ್ಸ್ ಇದು ರಸಮು, ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದನ್ನು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರೂ ಕಮೆಂಟೇ ಮಾಡಲ್ಲ. ಮತ್ತು ಲೈಕ್ ಮಾಡಿ. ಈಗ ನೋಡಿ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೊಂಡ್ಲು.
ಸ್ವಲ್ಪ
ಈಗ ಜೀರಿಗೆ ಮೆಣಸು ಪುಡಿ ಮಾಡಿ ಇಟ್ಕೊಂಡಿರೋಂಥದ್ದು ಹಾಕೊಂಡಿದ್ದಾಳೆ.
ಜೀರಿಗೆ ಮೆಣಸು.
ಬಿಸಿ. ಈಗ ನೋಡಿ ಟೊಮೊಟೊ ಕಿವುಚಿ ರಸ ಮಾ ಇಟ್ಕೊಂಡಿದ್ಲು. ಅದನ್ನು ರಸಮ್ಮು ಅದ್ರದ್ದು ಟೊಮೆಟೊದು ರಸ ಎಲ್ಲ ಕಿವುಚಿ ಇಟ್ಕೊಂಡಿದ್ಲು. ನೋಡಿ ಇವಾಗ ಹಾಕೊಂಡ್ಲು. ಚೂರು ಬೆಲ್ಲ ಇತ್ತಲ್ಲ ಅದು ಹಾಕಿದ್ಲು. ಈಗ ಉಪ್ಪು ಹಾಕೋತಾಳೆ ರುಚಿಗೆ ತಕ್ಕಷ್ಟು. ಇಷ್ಟೇ ಸುಲಭ ಫ್ರೆಂಡ್ಸ್ ರಸಮು. ಅನ್ನ ಜೊತೆಗೆ ಹಾಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ನೆಗಡಿ ಜ್ವರ ಎಲ್ಲ ಬಂದಿದ್ದ ಟೈಮಲ್ಲಿ ರಸಮ್ ತಿಂದರೆ ಎಷ್ಟು ಬಾಯಿಗೆ ಟೇಸ್ಟ್ ಸಿಗುತ್ತೆ ಅಂದರೆ ಅಷ್ಟು ಟೇಸ್ಟ್ ಸಿಗುತ್ತೆ. ಇವಾಗ ನೋಡಿ ಆಯಿತು, ಉಪ್ಪು ತಕ್ಕ ರುಚಿಗೆ ತಕ್ಕಷ್ಟು ಹಾಕೊಂಡ್ಲು. ಇನ್ನು ಸ್ವಲ್ಪ ಅದು ಕುದಿಬೇಕು ಫ್ರೆಂಡ್ಸ್. ಒಂದು ಒಂದು ಎರಡು ಮೂರು ಕುದಿ ಕುದಿಸಿ ಆಮೇಲೆ ಇಳಿಸೋದು. ನೋಡಿ ಫ್ರೆಂಡ್ಸ್, Rasam ಕು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕರಿಬೇವು ಸೊಪ್ಪು, ಅಯ್ಯೋ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಇಷ್ಟೇ ರಸಮು ಆಯಿತು. ನೋಡಿದ್ರೆ ಈ ಥರ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ನನಗೀಗ ಮೇಯ್ನ್ ಬೇಕಾಗಿರೋದು ನೀವು ಲೈಕು ಮತ್ತು ಕಮೆಂಟ್ಸ್ ಬೇಕಾಗಿರೋದು ನನಗೆ. ಸೊ ಪ್ಲೀಸ್ ಸಬ್ಸ್ಕ್ರೈಬು ಬೇಕು, ಸಬ್ಸ್ಕ್ರೈಬು ಮಾಡಿ. ಬಟ್ ನೋಡಿ ಇದು ಮಾಡಿಕೊಂಡು ನಿಮ್ಗೆ ಇಷ್ಟ ಆದರೆ ಅದು ಖುಷಿಯಾಗಿ ತಿನ್ನಿ. ನಾನು ವೀಡಿಯೋ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್.